ಹಾಯ್, ಹಲೋ, ನಮಸ್ತೆ. ನಾನಿವತ್ತು ಡೋರಿ ಮಾಡೋದು ಹೇಗೆ ಲೂಪ್ ಟರ್ನರ್ ಯೂಸ್ ಮಾಡಿಬಿಟ್ಟು ಅಂತ ತೋರಿಸ್ತಾ ಇದ್ದೀನಿ. ಸೊ ಫಸ್ಟು ನಾನು ಒಂದು ಮುಕ್ಕಾಲು ಇಂಚು ಹಾಗೆ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಷ್ಟು ಚಿಕ್ಕ ಡೋರಿ ಬೇಕು ನಿಮಗೆ ಅಷ್ಟು ಚಿಕ್ಕದಾಗಿ ಸ್ಟಿಚ್ ಮಾಡ್ಕೊಬೇಕು. ಫಸ್ಟ್ ಲೂಪ್ ಟರ್ನರ್ ಯೂಸ್ ಮಾಡೋದ್ರಿಂದ ಫಾಸ್ಟಾಗಿ ಆಗುತ್ತೆ, ಬಟ್ ಫ್ಯಾಬ್ರಿಕ್ಕು ಈ ಥರ ಸ್ಟ್ರೇಟಾಗಿ ಜಾಯಿಂಟ್ ಇರಬಾರ್ದು, ಆ ಥರ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಜಾಯಿಂಟ್ ಇದ್ದರೆ ಸ್ವಲ್ಪ ಅದು ಒಳಗಡೆ ಬಟ್ಟೆ ಹೊರಗೆ ಬರಬೇಕಲ್ವ, ಸೊ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಸ್ಟಿಚಿಂಗ್ ಆಯಿತು. ಸ್ಟಿಚಿಂಗ್ ಆದ ನಂತರ ಲೂಪ್ ಟರ್ನರ್ ಗೊತ್ತಿದೆ ಅಲ್ವಾ, ಇದು ಲೂಪ್ ಟರ್ನರ್ ಅಂತ ಹೇಳ್ತೀವಿ ಇದಕ್ಕೆ, ಕಡ್ಡಿಗೆ. ಸೊ ನಾವು ಫಸ್ಟ್ ಅದು ಸ್ಟಿಚಿಂಗ್ ಮಾಡಿರ್ತೀವಲ್ಲ, ಅದಕ್ಕೆ ಹಾಕಿಬಿಟ್ಟು ಫ್ಯಾಬ್ರಿಕನ್ನು ಮತ್ತು ರಿವರ್ಸ್ ತೊಗೊಬೇಕು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಬೇಕಾದರೆ ಒಂದು ಸಲ ಯೂಸ್ ಮಾಡಿ. ಲೂಪ್ ಟರ್ನರಿಗೆ ನಾನು ಆಲ್ಮೋಸ್ಟು ಸೆವೆಂಟಿನೋ ಏಯ್ಟಿ ರುಪೀಸ್ ಕೊಟ್ಟಿದ್ದೀನಿ. ಕರೆಕ್ಟಾಗಿ ನಂಗೆ ನೆನಪಿಲ್ಲ ನನಗೆ, ಸೆವೆಂಟಿ ಒಟ್ಟು ಹಂಡ್ರೆಡ್ ರುಪೀಸ್ ಒಳಗಡೆ ಇರುತ್ತೆ ಅದು. ನೋಡಿ ಎಷ್ಟು ಚಿಕ್ಕದಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ನೀವು ಸಹ ಯೂಸ್ ಮಾಡಿ ನೋಡಿ ತೊಗೊಂಡು ಲೂಪ್ ಟರ್ನರ್ನ. ನೋಡಿದ್ರಲ್ವ ಫ್ರೆಂಡ್ಸ್, ಡೋರಿ ತುಂಬ ಚೆನ್ನಾಗಿ ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದನ್ನು ಬ್ಲೌಸ್ಗೆ ಅಟ್ಯಾಚ್ ಮಾಡ್ತಿದ್ದೀನಿ. ಈ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. Thank you for watching. ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.